குடுக்கணுமாயா ஆயிடுறானே எப்படியா?
Drain road building ಕಟ್ಟಿದ್ದಾರೆ, ತೋರಿಸಿ ಬನ್ನಿ. ರೋಡ್ ಬಿಲ್ಡಿಂಗ್ ಕಟ್ಟಿದ್ದಾರೆ.
ರೋಡ್ ಬಿಲ್ಡಿಂಗ್ ಕಟ್ಟಿದ್ರೆ ಎಲ್ಲಾನು ಹೊಡಿಸ್ತೀವಿ.
ಹೊಡಿಸಿ, ಫಸ್ಟ್ ಫಸ್ಟ್ ಹೊಡಿಸಿ, ಆಮೇಲೆ ನಾವು ತೆಗಿತೀವಿ.
ನೀನ್ ಕೇಳ್ಕೊಂಡು ನೀನು ಫಸ್ಟ್ ಫಸ್ಟ್ ನೀನ್ ಕೇಳ್ಕೊಂಡು ಮಾಡಕ್ಕಾಗಲ್ಲ, ಅರ್ಥ ಆಯ್ತಾ? ನೀನ್
ನಮ್ಮೆಲ್ಲ ದೌರ್ಜನ್ಯ ಮಾಡ್ತೀರಿ ನೀವು. ನಮ್ಮೆಲ್ಲ ದೌರ್ಜನ್ಯ ಮಾಡ್ತೀರಿ. ನಮ್ಮೆಲ್ಲ ದೌರ್ಜನ್ಯ ಮಾಡ್ತೀರಿ.
ಸ್ವಲ್ಪ ತಿರು, ಅವರೆಲ್ಲ ಕೀಳು ಅಂತಾರೆ. ಅವ್ರು ಹೇಳ್ತಾರೆ ಸೀಟ್ ಕೀಳು ಅಂತ.
ಏನ್ పంపిస్తా?
ಶೀಟ್ಗಳು ಹಾಕೊಂಡು ಮುಂದೆ ವ್ಯಾಪಾರಸ್ಥರು ಏನಿದ್ದಾರೆ ರೋಡ್ ವರ್ಗೂ ಬಂದ್ಬಿಟ್ಟಿದ್ದಾರೆ. ಈಗ ರೋಡ್ ವರ್ಗೂ ಬರೋದ್ರಿಂದ ಟ್ರಾಫಿಕ್ ಜಾಮ್ ಆಗಿ ಸುಮಾರು ಪ್ರಾಬ್ಲಮ್ಸ್ ನಮಗೆ ಕಂಪ್ಲೇಂಟ್ಸ್ ಬರ್ತಾ ಇದೆ. ಮೈನ್ ಒಂದೇ ಇರೋದೇ ಬಜಾರ್ ರೋಡ್, ಮೈನ್ ರೋಡ್ ಇದೆ. ಇಲ್ಲಿ ತುಂಬಾ ಟ್ರಾಫಿಕ್ ಜಾಮ್ ಇದೆ. ಎಲ್ಲ ಮುಂದೆ ಬಂದಿದ್ದಾರೆ, ಮುಂದೆ ಬಂದಿದ್ದಾರೆ. ಕಂಪ್ಲೇಂಟ್ ಬಂದಿದ್ದ ಆಧಾರದ ಮೇಲೆ ಸರ್ಕಲ್ ಇನ್ಸ್ಪೆಕ್ಟರ್ ಹಾಗೂ ನಾವು ಖುದ್ದು ಬಂದು ಬೆಳಗ್ಗೆನೂ ಒಂದ್ಸರಿ ವಾರ್ನ್ ಮಾಡಿದೀವಿ, ಏನಂತ ಒಳಗಡೆ ಇಟ್ಕೊಳ್ಳಿ ಅಂತ. ಬಟ್ ಇವಾಗ ಇವ್ರು ಅಪೋಸ್ ಮಾಡ್ತಾ ಇರೋದು ಏನಂತಂದ್ರೆ ಶೀಟ್ಗಳು ಯಾಕೆ ತೆಗಿತೀರಾ ಅಂತಾರೆ. ಇವತ್ತು ಇದ್ ತೆಗಿಲಿಲ್ಲ ಅಂದ್ರೆ ಮತ್ತೆ ನಾಳೆ ಮುಂದೆ ಬರ್ತಾರೆ. ಈಗ ಅವ್ರು ಅಶೂರೆನ್ಸ್ ಕೊಡ್ಲಿ, ಶೀಟ್ ಮಾತ್ರ ಇರ್ಲಿ, ನಾವು ಬರಲ್ಲ ಅಂತ, ಶೀಟ್ ಬಿಡ್ತೀವಿ. ಏನ್ ಸರ್? ಈಗ ಅವ್ರು ಮುಂದೆ ಬರಬಾರ್ದು. ಈಗ ಏನಿದ್ರೆ ಒಳಗಡೆ ಮಾಡ್ಕೊಳ್ಳಿ, ಶೀಟ್ ಇರ್ಲಿ ಬಿಡಿ.
ತಾವ್ ಹೇಳಿ ಸರ್, ತಾವ್ ಹೇಳಿ.
ಇಲ್ಲ, ಅವ್ರು ಮುಂದೆ ಅದೇನು ಡ್ರೈನೇಜ್ ಇದೆ, ಅದು ಮುಂದೆ ಬರೋದು ಬೇಡ. ಅದು ನಮಗೂ
ಯಾಕೆಂದ್ರೆ ಮಳೆಗೆ ಇವಾಗ ನಿಮ್ಗೆ ಗೊತ್ತು ಎಷ್ಟು ಬ್ಲಾಕ್ ಆಗಿತ್ತು, ಮಳೆ ನೀರು ಹೋಗ್ದೇನೆ ಎಷ್ಟು ಇದಾಗಿತ್ತು. ನಾವು ಅದು ಅವಸ್ಥೆ ಪಡೋದು ಸರ್. ಕಂಪ್ಲೇಂಟ್ಸ್ ಎಲ್ಲ ನಮಗೆ ಪುರಸಭೆಗೆ ಬರೋದು. ಇವ್ರ ಕೋಆಪರೇಷನ್ ಇರಬೇಕು. ಇವಾಗ ಏನು ಬಡವ್ರಿಗೆ ಇದು ಮಾಡಿದ್ರು, ಅದು ಬಡವ್ರಿಗೆ ಅಂತಲ್ಲ, ಇದು ಯಾವ್ದು ಸರ್? ಇದು ಬಿಸಿ ಸ್ಟ್ರೀಟ್, ಇದು ಕ್ರಮ ತಗೊಳ್ಳೇಬೇಕು.
ಇಲ್ಲಿ 100 ಫೀಟ್ ಅಷ್ಟೇ ರೋಡ್ ಇದೆ ನಿಮ್ಗೆ. ಆ ಕಡೆ ಎಲ್ಲೂ ವೆಹಿಕಲ್ಸ್ ಹೋಗಕ್ ಆಗಲ್ಲ. ಅದಕ್ಕೋಸ್ಕರ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಅದು ಟೆಕ್ನಿಕಲ್ ಸಮಸ್ಯೆ ಇರೋದು ಪುರಸಭೆದು ಮತ್ತೆ ಸರ್ಕಾರದ್ದು, ನಮ್ದಲ್ಲ.
ಸರಿಪಾ, ನೋಡಪ್ಪ, ಈಗ ಎಲ್ಲಾ ತರ ಸಮಸ್ಯೆನೂ ಬಗೆಹರಿಸಿದ್ವಿ.
ನಮ್ಮಿಂದ ಯಾವ ಸಮಸ್ಯೆ ಟ್ರಾಫಿಕ್ ಆಗ್ತಾ ಇಲ್ಲ ಮೇಡಮ್.
ಒಂದ್ ನಿಮಿಷ, ನೀನು ಹಂಗಾರೆ ಟ್ರಾಫಿಕ್ ಪೊಲೀಸ ನೀನೇನಾ? ಅಲ್ಲ, ಒಂದ್ ನಿಮಿಷ, ನೀನ್ ಟ್ರಾಫಿಕ್ ಪೊಲೀಸಾ?
10 ಫೀಟ್ ರೋಡ್ ಇದ್ದಾಗಿಂದ ಇದೀವಿ. 10 ಫೀಟ್ ರೋಡ್ ಇದ್ದಾಗಿಂದ ಇದೀವಿ.
ಆಯ್ತಾ, ಅವ್ರ ಹತ್ರ ಒಪಿನಿಯನ್ ತಗೊಂಡ್ ನಾವ್ ಮಾಡ್ಕೊಂತೀವಪ್ಪ, ಆಯ್ತಾ?
10 ಫೀಟ್ ರೋಡ್ ಇದ್ದಾಗಿಂದ ಇದೀವಿ ಮೇಡಮ್. ಅಲ್ಲಿ ಅವತ್ತಿಂದ ಟ್ರಾಫಿಕ್ ಜಾಮ್ ಇಲ್ಲ.
ಈಗ ಟ್ರಾಫಿಕ್ ಕ್ಲಿಯರೆನ್ಸ್ ಮಾಡೋದು ನಮ್ ಜವಾಬ್ದಾರಿ, ಆಯ್ತಾ?
ಇಲ್ಲಿ ಇದೇನು ಇಲ್ಲ, ಕ್ಲಿಯರ್ ಆಗಿ ಹೇಳ್ತೀನಿ.
ಒಂದ್ ನಿಮಿಷ.
ಇದು ರಾಜಕೀಯ ಪ್ರೇರಿತ ಇದು ದೌರ್ಜನ್ಯ ಇದು ಅಷ್ಟೇ.
ಅಯ್ಯೋ ನೋಡಪ್ಪ, ನೀನ್ ಇದು
ಇದು ರಾಜಕೀಯ
ಬೇಡಪ್ಪ, ನೀನು
ಇಲ್ದೇ ಇರೋ ಕತೆ ಕಟ್ಬೇಡ,
ಪ್ರೇರಿತ ದೌರ್ಜನ್ಯ ಅಷ್ಟೇ,
ನೀನು ಇವೆಲ್ಲ ಬೇರೆ ಮಾತಾಡಬೇಡ.
ಇಲ್ದೇ ಇರೋದೆಲ್ಲ ಬಣ್ಣ
ಬೇರೆ ಏನು ಇಲ್ಲ. ಇದು
ಏನಿದೆ
ಕಟ್ಬೇಡಿ ದಯವಿಟ್ಟು.
ರಾಜಕಾರಣಿಗಳು ಮಾತು ಕೇಳ್ಕೊಂಡು ಬಡವರು ಹೊಟ್ಟೆ ಮೇಲೆ ಹೊಡಿತಾ ಇದ್ದೀರಾ ಅಷ್ಟೇ.
ಇಲ್ದೇ ಇರೋ ಬಣ್ಣ ಕಟ್ಬೇಡಿ, ಬೇಡದೇ ಇರೋದೆಲ್ಲ ಬೇಡ ಅಷ್ಟೇ.
ಬಣ್ಣ ಕಟ್ತಾ ಇಲ್ಲ, ನಾವು ನೋಡಿದೀವಿ.
ಈಗ ಆಫೀಸರ್ ಹೇಳಿದ್ ಕೇಳಬೇಕಪ್ಪ.
10 ಜನ ಆಫೀಸರ್.
ಮೇನ್ ಬಜಾರ್ ರೋಡಲ್ಲಿ ಇಷ್ಟು ಜನ ಓಡಾಡ್ತಾರೆ. ಅಲ್ಲ ಅಲ್ಲ ಬಲ್ಲ, ಒಂದ್ ನಿಮಿಷ.
ಒಂದ್ ನಿಮಿಷ,
ಬಿಲ್ಡಿಂಗ್ ಕಟ್ಟಿದ್ದಾರೆ, ಫುಟ್ಪಾತ್ ಮೇಲೆ ಬಿಲ್ಡಿಂಗ್ ಕಟ್ಟಿದ್ದಾರೆ, ಡ್ರೈನೇಜ್ ಮೇಲೆ ಬಿಲ್ಡಿಂಗ್ ಕಟ್ಟಿದ್ದಾರೆ, ಟೇರ್ಗೆ ಸರ್ ಇಲ್ಲ ಅದೆಲ್ಲ ಮಾಡ ಬಡವರು ಸರ್ ಎತ್ತರು ಎತ್ತು ಬಿಸಾಕ್ತದೆ ನೋಡು ಸ್ವಲ್ಪ ಹೊತ್ತು. ಇಲ್ಲ ಇಲ್ಲ
ಹೋಯ್ತು 10,000 ಹೋಯ್ತು,
ಅಲ್ಲ,
ಅಲ್ಲ, ಒಂದು ನಿಮಿಷ ಮೇಡಮ್,
10,000 ಬಿಟ್ಟು ಕೊಡಲ್ಲ
ಏನಂತ ಅಂದ್ರೆ ಶೀಟ್ಗಳು ಮುಂದೆ ಹಾಕೊಂಡು
ಮೇಡಮ್ ಅವರೇ, ಒಂದು ನಿಮಿಷ ಮೇಡಮ್ ಅವರೇ,
ಮೇಡಮ್.
ರೋಡ್ ಬ್ಲಾಕ್ ಆಗ್ತಿದೆ.
ಮೇಡಮ್ ಅವರೇ,
ನಿಮ್ಗೆ ಗೊತ್ತು, ಪಾರ್ಕಿಂಗ್ ಮಾಡೋರೆಲ್ಲ
ನಾವು ಶೀಟ್ ಹಾಕೊಂಡಿಲ್ಲ ಮೇಡಮ್ ರೋಡ್ಗೆ.
ಅಲ್ಲ ಮೇಡಮ್, ಸ್ವಲ್ಪ
ಶೀಟ್ ಹಾಕಿರೋದು ಯಾರ್ರೀ?
ನಾವು ಟಾರ್ಪಲ್ಲ, ಮಳೆ ಬಿಸಿಲು ಆಗ್ದೆ ಅಂತ ನಾವು
ಸೀಟ್ ಮೇಲೆ ಮಳೆ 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 ನೀರು ಬಂದ್ರೆ ಬಿಸಿಲು ಹೆಂಗೆ ಯೂಸ್ ಮೇಡಮ್?
ಅದೇಪ್ಪ, ಆಯ್ತು, ಒಂದ್
ಟಾರ್ಪಲ್ ಇದೀವಿ ಅಷ್ಟೇ. ನಾವು ಶೀಟ್ ಹಾಕೊಂಡಿಲ್ಲ,
ಸರ್ ಸರ್ ಯೋಚನೆ ಮಾಡಿ ಸರ್.
ನಿಮಿಷ, ಶೀಟ್ ಹಾಕಿದ್ರಿ,
ಸರ್, ಮಳೆ ನೀರು ಹೆಂಗೆ
ನಾವು ಶೀಟ್ ಹಾಕಿಲ್ಲ ಮೇಡಮ್.
ಆಯ್ತು,
ಸರ್ ಹೇಳಿ ಸರ್, ಸ್ವಲ್ಪ
ಶೀಟು
ಟಾರ್ಪಲ್ ಹಾಕಿಲ್ಲ, ಒಂದ್ ನಿಮಿಷ, ಟಾರ್ಪಲ್ ಹಾಕಿದ್ರಿ,
ಯೋಚನೆ ಮಾಡಿ ಸರ್. ಸರ್ ಸರ್ ಯೋಚನೆ ಸ್ವಲ್ಪ ಯೋಚನೆ ಮಾಡಿ ಸರ್, ದಯವಿಟ್ಟು
ಹೇಳ್ರಿ
ಹಾಕಿ ನೀವು ಮುಂದೆ ಎಲ್ಲಿವರೆಗೆ
ಸರ್. ಸರ್
ಇವ್ರೆ, ಮೇಡಮ್ ಒಂದ್ ನಿಮಿಷ, ನಿಮ್ಮ ಹೆಸರೇನು?
ಬಂದಿದ್ದೀರಾ? ಒಂದ್ ನಿಮಿಷ, ಟಾರ್ಪಲ್ ಹಾಕಿದ್ದೀರಾ, ಮುಂದೆವರೆಗೂ ಬಂದಿದ್ದೀರಾ ತಾನೆ?
ಸರ್, ಸ್ವಾಮಿ ಅಂತ ಪುರಸಭೆ ಉಪಾಧ್ಯಕ್ಷ, ಮಾಜಿ ಉಪಾಧ್ಯಕ್ಷ ಸ್ವಾಮಿ ಸರ್, ಸ್ವಾಮಿ
ಟಾರ್ಪಲ್ ಹಾಕಿಲ್ಲ ಅಂದ್ರೆ ಒಣಗೋಗುತ್ತೆ ಮೇಡಮ್. ಬಿಸಿಲು ಮಳೆ ನಮ್ಗೆ ಎಷ್ಟಿರುತ್ತೆ.
ಅದೇ ಪಾ, ಟಾರ್ಪಲ್ ಹಾಕೊಳ್ಳಿ.
ಒಂದು ನಿಮಿಷ,
ನನ್ನ ಹೆಸರು ಸ್ವಾಮಿ ಸರ್.
ಒಂದ್ ನಿಮಿಷ, ನೀವು
ನೀವು ಒಂದು
ಬೇಡ ಬೇಡ,
ಟಾರ್ಪಲ್ ಹಾಕೊಳ್ಳಿ ಮುಂದೆ.
ದಿನ
ಅವ್ರವ್ರ ಜಾಗ ಅವ್ರು ಹಾಕೊಳ್ಳಿ ಮೇಡಮ್.
ನಮ್ಮ ಒಂದು ಒಂದು ಇರಿ
ಅವ್ರ ಜಾಗ ಎಷ್ಟಿದೆ ಅಷ್ಟು ಹಾಕೊಳ್ಳಿ ಅಷ್ಟೇ. ಮಳೆ ಬಿಸಿಲಿಗೆ ಬಂದ್ರೆ ಅವ್ರ ಒಳಗೆ ಹಾಕೊಳ್ಳಿ, ತೊಂದರೆ ಇಲ್ಲ.
ಸರ್,
ಅವ್ರ ಜಾಗ
ಫುಟ್ಪಾತ್
ಅಲ್ಲ, ಒಂದು ನಿಮಿಷ
ಹಾಕೊಳ್ಳಿ.
ವ್ಯಾಪಾರ ಮಾಡಿ ನೋಡಿ ಮೇಡಮ್.
ಹಾ,
AC ರೂಮಲ್ಲಿ ಕೂತ್ಕೊಂಡು ಅಧಿಕಾರ ನಡೆಸ್ದಂಗಲ್ಲ ಬಡವ್ರ ಜೀವನ.
ನೋಡಪ್ಪ, ನೋಡಪ್ಪ, ನೀನ್ ಅದೆಲ್ಲ ಮಾತಾಡ್ಬೇಡ,
ಯಾರೇನು ಇಲ್ಲ
ಬಡವ್ರ ಜೀವನ ಆಫೀಸಲ್ಲಿ ಕೂತ್ಕೊಂಡು ನಡೆಸಂಗಲ್ಲ ಮೇಡಮ್ ಜೀವನ.
ನೀನು ಅದೆಲ್ಲ ಮಾತಾಡ್ಬೇಡ. ನಮ್ ಕರ್ತವ್ಯ ಏನು ಅದನ್ನ ಮಾಡ್ತೀವಿ, ಬೇರೆ
ಬೇಡ, ನೀನೇನು ಬೇರೆ ಬೇರೆ ಮಾತಾಡ್ಬೇಡಪ್ಪ,
ಬೇರೆ ಅಲ್ಲ, ನಾನು ಬೇರೆ ಮಾತಾಡ್ತಾ ಇಲ್ಲ.
ಇರೋದೆಲ್ಲ ಮಾತಾಡ್ಬೇಡ, ಆಯ್ತಾ? ಎಸಿ ರೂಮು ಅವೆಲ್ಲ ಮಾತಾಡ್ಬೇಡ.
ನೀವು ಮಾಡ್ತಾ ಇರೋ ದೌರ್ಜನ್ಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು.
ದೌರ್ಜನ್ಯ ಇಲ್ಲ.
ಈ ದೌರ್ಜನ್ಯನ ಇದು
ನೀನು ಬೇರೆಯವ್ರ ಜನಕ್ಕೆ ತೊಂದರೆ ಮಾಡ್ತಾ ಇದೀಯ ಅಷ್ಟೇ. ನೀನು
ಎಲ್ಲಾನು ಸುಮ್ನೆ ಇರ್ತಾರೆ.
ರಾಜಕೀಯ ಪ್ರೇರಿತ ದೌರ್ಜನ್ಯ ಇದು. ರಾಜಕೀಯ ಪ್ರೇರಿತ ದೌರ್ಜನ್ಯ ಇದು.
ಒಂದು ನಿಮಿಷ.
ರಾಜಕೀಯ ಪ್ರೇರಿತ ದೌರ್ಜನ್ಯ, ರಾಜಕೀಯ ಪ್ರೇರಿತ ದೌರ್ಜನ್ಯ ಇದು.
ಅಲ್ಲ, ಇದು ಒಂಥರ ದಯವಿಟ್ಟು ಬಿಲ್ಡಿಂಗ್ ಎಲ್ಲ ಹೊಡೀರಿ, ಆದ್ರೆ ಟೆಂಪ್ರರಿ ಕೆಲಸ ಅದು.
ಅತ್ಯಂತ ದೌರ್ಜನ್ಯ ಅಲ್ಲ,
ಸರಿ,
ಅದೆಲ್ಲ ಟೆಂಪ್ರರಿ
ರಾಜಕೀಯ ಪ್ರೇರಿತ ದೌರ್ಜನ್ಯ ಇದು.
ಆಯ್ತು, ಒಂದ್ ನಿಮಿಷ.
ಟೆಂಪ್ರರಿ. ಬಡವರು ದಿನ 1,000 2,000 ಅಷ್ಟೇ.
ಕಂಪ್ಯೂಟರ್ ಕಂಬ ರೋಡ್ ಅಡ್ಡ ಇದೆ, ರೋಡಲ್ಲಿ ಕಂಬ ಹಾಕಿದೀರಾ ಅಲ್ಲ, ರೋಡಲ್ಲಿ ಕಂಬ ಹಾಕಿದೀರಾ.
ನಾಳೆ ಅದ್ರ ಕೆಳಗಡೆ ಇಡಬಾರ್ದು, ಓಕೆನಾ?
ಹಾ ಸರಿ, ಓಕೆ ಓಕೆ, ಆಯ್ತು ಆಯ್ತು ಆಯ್ತು
ಆಯ್ತು.
ಅಲ್ಲ, ರೋಡ್
ಆಯ್ತು ಆಯ್ತು ಸರ್, ಆಯ್ತು.
ಲೈನಿಂದ ಕೆಳಗಡೆ ಕೆಲಸ ಅವ್ರು ಇಟ್ಕೊಳ್ಳಿ ಅವರು, ಅರ್ಥ ಆಯ್ತಾ?
ಸರ್, ಇಲ್ಲಿ ಶೀಟ್ ಇವಾಗ ಏನ್ ಹೇಳ್ತಿದಾರೆ ಅವರು, ಮಳೆ ಬಿಸಿಲು ಅಂತಾರಲ್ಲ, ಅದಿರ್ಲಿ, ಅಲ್ಲಿವರೆಗೂ ಅವ್ರು ಬರಬಾರ್ದು.
ಇಲ್ಲ ಎತ್ತು
ನಾಳೆ ಒಳಗಡೆ ಇಟ್ಕೋತಾರ?
ಅಷ್ಟೇ ಅಷ್ಟೇ.
ಮುಂದಕ್ಕೆ ನೋಡಿ, ಇದ ಇಲ್ಲಿ ಹಾಕೊಂಡಿರ್ತಾರೆ, ನೀರ್ ಬರ್ತದೆ ಅವ್ರಿಗೆ.
ರೋಡಲ್ಲಿ ಕಂಬ ಹಾಕ್ತೀರಾ, ರೋಡಲ್ಲಿ ಟಾಯ್ಲೆಟ್ಸ್ ಕಟ್ತೀರಾ, ನೀವೇನ್ ಮಾಡಿದ್ರು ಸರಿ, ಬಡವರು ಬಂದ್ರೆ ತಪ್ಪು
ಸರ್, ನೀವು ಕ್ಲಿಯರ್ ಕಟ್ ಆಗಿ ಹೇಳಿ ಸರ್.
ಬೇಕಾದಷ್ಟೇ ಸರ್.
ಹಿಂದೆ ಅವ್ರಿಗೆ
ಸರ್.
ಸ್ವಲ್ಪ
ಒಳಗಡೆ ಯಾರು ಸರ್ ಬರ್ತಾರೆ? ನೀವು ಕೂಡ ಕೆಳಗಡೆ ಇಳಿಯಲ್ಲ, ನೀವು ಕೂಡ ವ್ಯಾಪಾರಕ್ಕೆ ಬಂದ್ರೆ ಕೆಳಗಡೆ ಇಳಿಯಲ್ಲ.
ಯಾರು ಎಲ್ಲಿ ಸರ್? ನಿಲ್ಸ್ಕೊ ಸರ್,
ನಾನು ಯಾಕೆ
ಅಂತ
ಈಗ ನಿಲ್ಸ್ಕೊ.
ಇಳಿಲ್ಲಪ್ಪ ಹಾಗಾದ್ರೆ?
ಅಲ್ಲ ಸರ್,
ಆಫೀಸರ್ಸ್, ಅಂತ ಅಫಿಷಿಯಲ್ಸ್ ಇರೋದಿಲ್ಲ.
ನೀನು ಹಿಂದೆ ಇಟ್ಕಾರೆ ಎಲ್ಲ ಬರ್ತಾರೆ, ಇಳಿದೇ ಬರ್ಬೇಕು, ಅರ್ಥ
ಎಲ್ಲಿ
ಯಾರು ಬರಲ್ಲ ಸರ್.
ಆಯ್ತಾ ಇಲ್ಲಿ?
ಸರ್? ಎಲ್ಲಿಲ್ಲ ಸರ್?
ನೀನ್ ಯಾಕಲ್ಲಿ
ಕಾರಲ್ಲಿ ಬೈಕಲ್ಲಿ ಇಡ್ಕೊಂಡು ನಾವೇ ಸರ್ವಿಸ್ ಕೊಡ್ಬೇಕು
ಸರ್ ಎಲ್ಲಿ ಯಾರು ಎಲ್ಲ ಬರೋರು
ಯಾಕೆ
ಅವ್ರಿಗೆ,
ಸರ್.
ಸರ್ವಿಸ್ ಕೊಡ್ತಾ ಇಲ್ಲ?
ಇಲ್ಲಿ
ನೀ ಕರೆಕ್ಟ್ ಕೊಡೆಲ್ಲ
ಸರ್ವಿಸ್ ಕೊಡ್ಬೇಕು ಅಂತ ಜನ
ಶ್ರೀಮಂತ ಯಾರು
ಬರ್ತಾರೆ.
ಇರೋದಿಲ್ಲ.
ನೀ ಸರ್ವಿಸ್ ಕೊಡು ಕರೆಕ್ಟ್ ಆಗಿ.
ನಾವು ಬದುಕೋದು ಹೆಂಗೆ?
ಅಯ್ಯೋ, ಅರ್ಥ ಆಯ್ತಾ
ನಾವು ಬದುಕೋದು ಹೆಂಗೆ ಹೇಳಿ? ನಾವು
ಅಲ್ಲ, ಅಲ್ಲ, ಅಲ್ಲ,
ಇಲ್ಲಿ?
ಬದುಕೋ ಜೀವನನೇ ಮಾಡಕ್ಕಾಗಲ್ಲ ಸರ್ವಿಸ್ ಕೊಟ್ಟಿಲ್ಲ ಅಂದ್ರೆ.
ನೀ ಸರ್ವಿಸ್ ಕೊಡು ಫಸ್ಟ್ ಅಲ್ಲಿ.
ಮಾತಾಡ್ತಮ್ಮ.
ಮೇಡಮ್, ಒಳಗಡೆ ಇರೋದು ಸ್ವಲ್ಪ ಜಾಗ ಇದೆ, ಅದ್ರಲ್ಲಿ ಹೆಂಗ್ ಮೇಡಮ್ ವ್ಯಾಪಾರ ಮಾಡಕ್ಕಾಗತ್ತೆ?
ಇವರು ಸರ್ 3 ತಿಂಗಳಾಗಿದೆ,
ಮೇಡಮ್ ಮೇಡಮ್
ಸ್ವಲ್ಪ ಜಾಗ ಇದೆ, ಸ್ವಲ್ಪ ಜಾಗದಲ್ಲಿ ಒಳಗಡೆ ವ್ಯಾಪಾರ
ಒಳಗ್ ಬರ್ತೀವಿ.
ಮೇಡಮ್, ಒಂದ್ ನಿಮಿಷ.
ಮಾಡೋದಕ್ಕಾಗಲ್ಲ ಮೇಡಮ್.
ರೋಡ್ ವರ್ಗೆ ಬರಬಾರ್ದು ಅಂತ ನಾವ್ ಹೇಳ್ತಿರೋದು ಅಷ್ಟೇನೆ.
ಹೌದು, ಬರಬಾರ್ದು. ಹೌದು.
ಆಯ್ತು,
ನಿನ್ಗೇನಿದೆ ಜಾಗ
ನಮಗ್ ಗೊತ್ತ ಇದ್ರ ವಾಸ್ತವ
ಒಳಗಡೆ ಇಟ್ಕೊಳ್ಳಿ ಅಷ್ಟೇ ನೀವು.
ಅಷ್ಟು ಇಟ್ಕೋ ಅಷ್ಟೇ. ನಾನು 3 ತಿಂಗಳು 6 ತಿಂಗಳು ಇರ್ತೀನಿ ನಾನು, ಅರ್ಥ ಆಯ್ತಾ?
ಸರ್. ನಮ್ಮ ಪ್ರಶ್ನೆ ಒಂದೇ ಸರ್.
ನಿನ್ ಜಾಗ ಎಷ್ಟಿದೆ ಅಷ್ಟು ಮಾಡ್ಕೋ ಅಷ್ಟೇ.
ಸರ್, ನಮ್ಮ ಪ್ರಶ್ನೆ ಒಂದೇ, ನಮ್ಮ ಪ್ರಶ್ನೆ ಒಂದೇ ಸರ್, ನಮ್ಮ ಪ್ರಶ್ನೆ ಒಂದೇ ಸರ್, ನಮ್ಮ ಪ್ರಶ್ನೆ ಒಂದೇ.
ಸರಿ, ಬೇರೆ ಏನು ಮಾತಾಡಬೇಡ, ಅರ್ಥ ಆಯ್ತಾ ಇಲ್ಲಿ? ನಿನ್ ಜಾಗ ಎಷ್ಟಿದೆ ಅಷ್ಟು ಕೆಲಸ ಮಾಡ್ಕೊ ನೀನು. ನೀನು ಬೆಲೆ ಅಲ್ಲಿ ತೆಗಿಸೋ ಇಲ್ಲಿ ತೆಗಿಸೋ ಅನ್ನೋದು ಬೇಡ, ಅರ್ಥ ಇಲ್ಲ?
ಹೌದು, ಕೇಳ್ತೀವಿ, ನಮ್ಗೆ ಹಕ್ಕಿದೆ ಸರ್,
ಮತ್ತೆ ನೀನ್ ಫಸ್ಟ್ ತೆರವು
ಈ ನಮ್ಮ ಅಂಗಡಿ ಬೇರೆ
ಹಕ್ಕಿದೆ. ನಮ್ಮ ತೆರವು ಮಾಡಿದೀವಿ, ಇವಾಗ ಅದು ತೆರವಾಗ್ಬೇಕು.
ಮಾಡಪ್ಪ, ನೀನು ಫಸ್ಟ್ ತೆರವು ಮಾಡಲಿ, ತೆರವು ಮಾಡ್ಬೇಕು.
ನಮ್ಮ ತೆರವಾಗಿದೆ, ಅದು ತೆರವಾಗ್ಬೇಕು.
ತೆರವು ಮಾಡ್ತೀನಿ ಒಂದೊಂದಾಗಿ, ಅರ್ಥ ಆಯ್ತಾ ಇಲ್ಲಿ?
ಒಂದೊಂದಾಗೆಲ್ಲ ಇವಾಗ್ಲೇ ಆಗ್ಬೇಕು.
ನೋಡಪ್ಪ, ನೀನ್ ಹೇಳೋ ತರ ಒಂದೊಂದೇ
ಇವಾಗ 7 ಆಗೋಯ್ತದೆ ಅಲ್ಲಿ.
ನಮ್ದು ಯಾಕೆ ಮಾಡಿದ್ರಿ?
ಮತ್ತೆ
ಒಂದೊಂದೇ ಅಲ್ಲ, ಒಂದ್ ಕಡೆಯಿಂದ ಬರ್ತೀವಿ ಇರು.
ನಮ್ದು ಯಾಕೆ ಮಾಡಿದ್ರಿ?
ಈ ವಾರ ಪೂರ್ತಿ ತೆರವು ಮಾಡ್ತೀನಿ, ಅರ್ಥ ಆಯ್ತು?
ನಮ್ದು ಯಾಕೆ ಮಾಡಿದ್ರಿ? ನಮ್ದು ಟೆಂಪರವರಿ, ನಮ್ದು ಎತ್ತಬೋದಾಗಿತ್ತು.
ನಿನ್
ಫಸ್ಟ್ ಬಿಲ್ಡಿಂಗ್ ಹೊಡೆದಿದ್ರೆ ಅದು ಎತ್ತಬೋದಾಗಿತ್ತು.
ಸರ್, ಯಾವ ಬೇಕಾದ್ರೆ ಅವ್ನು ಎತ್ಬಿಡ್ತಾರೆ ಸರ್.
ನಮ್ದು ಯಾವಾಗ ಬೇಕಾದ್ರೂ
ಬಿಲ್ಡಿಂಗ್
ಯಾವ ಬೇಕಾದ್ರೆ
ತೆಗಿಬೋದಾಗಿತ್ತು ಸರ್.
ಎಲ್ಲ ಚೆಕ್ ಮಾಡಬೇಡ ಅಲ್ಲಿ ಬಿಲ್ಡಿಂಗ್
ಎತ್ಬಿಡ್ತಾರೆ. ಇದೇನು ಇದು ತೊಂದರೆ ಇಲ್ಲ, ಎಲ್ಲ ಬಡ ಜನ ಎಲ್ಲ ಬಾಕ್ಸ್ ಎಲ್ಲ
ರೋಡ್ ಕಾಣಿಸುತ್ತೆ ಸರ್, ಚೆಕ್ ಮಾಡೋಷ್ಟಿಲ್ಲ,
ಮತ್ತೆ ಚೆಕ್
ಬರೀ ಬಿಲ್ಡಿಂಗ್ ಏನು
ಕಣ್ಣು ಕಾಣಿಸುತ್ತೆ,
ಮಾಡ್ಬೇಕೆಲ್ಲ ಅವ್ರು ಏನಿದೆ
ಕಟ್ಟಿರಲ್ಲ, ಎಲ್ಲ ಬಾಕ್ಸ್
ಕಣ್ಣು ಕಾಣಿಸ್ತಾ ಇದೆ ಸರ್,
ಅಸೆಸ್ಮೆಂಟ್ ಏನಿದೆ ಎಲ್ಲ
ಎತ್ಕೊಳ್ತಾರಲ್ಲ
ಕಣ್ಣು ಕಾಣಿಸ್ತಿದೆ, ಕಣ್ಣು ಕಾಣಿಸ್ತಿದೆ, ಕಣ್ಣು ಕಾಣಿಸ್ತಿದೆ
ತರಿಸ್ತೀವಿ, ಅರ್ಥ ಆಯ್ತಾ ಅಲ್ಲಿ? ಎಲ್ಲ ಒಣ ತರಿಸ್ತಾರೆ ಅಲ್ಲಿ, ಅರ್ಥ ಆಯ್ತು?
ಒಂದೊಂದಾಗ್ ಒಂದೊಂದಾಗ್ ಮಾಡ್ಕೊಂಡು ಹೋಗೋದು ಇರ್ರಿ
ನೀವೇನ್ ಮಾತಾಡ್ತೀರ ಅಲ್ಲಿ? ನೋಡಿ ಇವ್ರೆ,
ಸರ್.
ಮುಂದೆ.
ಮೋರಿ ಮೇಲೆ ಯಾವ್ದು ಇಟ್ಕೋಬಾರದು, ಮೋರಿ ಮೇಲೆ ಎಲ್ಲಾನು ತೆಗಿಸ್ತಾ ಇದೀನಿ.
ಸರ್, ನಾನು
ಆಯ್ತು, ಸೀಟ್ ತೆಗಿಯೋದು ಬೇಡ ಸರ್.
ಮೋರಿ ಮೇಲೆ ಸೀಟ್ ಏನಿದೆ ಗೊತ್ತಾ?
ಮಳೆ ನೀರು ಬಂದ್ರೆ ಹೆಂಗೆ ನಿಲ್ಸ್ಕೊತಾರೆ ಸರ್? ಇಲ್ಲ
ಸೀಟ್ ಇಟ್ಕೊಂಡಿರುವಂತ ಅವರು ಇನ್ನೊಂದು ಕೊಡಲಿ, ಈ ಸೀಟ್ ಇಟ್ಕೋತಾರೆ ಅನ್ಕೊಳ್ಳಿ. ನೋಡಿ ಇವನ್ನ, ಇಲ್ಲಿ ನೋಡಿ ಇವನ್ನ ಏನ್ ಮಾಡೋದು?
ಇಲ್ಲ, ಅದೆಲ್ಲ ಇದ್ಬಿಡ್ತಾರೆ.
ಆ ಸೀಟ್ ಹಾಕಿದ್ರೆ ಇನ್ನೊಂದು ವಾರ ಆದ್ಮೇಲೆ ಪುನಃ ಜಾಯಿಂಟ್ ಮಾಡ್ತಾರೆ ಅದಕ್ಕೆ.
ಇಲ್ಲ ಸರ್, ಸರ್ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಅದೇ ಸಮಸ್ಯೆ ಆಗೋದು ಅಲ್ಲಿ. ಆ ಜಾಯಿಂಟ್ ಮಾಡಿ ಮಾಡಿ ರಸ್ತೆನೇ ಜನ ತಿರ್ಗಾಡೋದ್ ಬೇಡವಾ?
ಸಾಹೇಬ್ರೆ, ಒಂದು 40 ಅಲ್ಲ ಸಮುದ್ರ ಅಮ್ಮ, ಮೇಡಮ್ ಮೇಡಮ್, ಒಂದ್ ನಿಮಿಷ.
ಆಯ್ತು, ಒಂದ್ ನಿಮಿಷ ಇರಿ. ಇವಾಗ ಈಗ ಶೀಟ್ ಇರ್ಲಿ, ಒಂದ್ ನಿಮಿಷ ಇರಿ.
ನಾನು ಪುರಸಭೆ ಉಪಾಧ್ಯಕ್ಷ. ಒಂದ್ ನಿಮಿಷ ಅಲ್ಲೇ ಬರೋ ಸರ್.
ಅಲ್ಲಲ್ಲ,
40 ವರ್ಷ ಮುಂಚೆ ಪುರ ಬಂಗಾರಪೇಟೆ ಅಂಗಡಿ ಎಲ್ಲ ಇತ್ತಿರು, ಇಲ್ಲೆಲ್ಲ ಅವರೇ ಹಾಕ್ಸ್ಕೊಟ್ರು. ಆವಾಗ ನಾನು ಉಪಾಧ್ಯಕ್ಷ ಇದ್ದೆ. ಇಲ್ಲ, ಎಲ್ಲ ಹಾಕ್ಬಿಟ್ರು. ಬರ್ತಾ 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 ಬರ್ತಾ.